ಗುರು ಬಸವನಿ. ಜೋರಾಗಿ ಬಸವ ಕ್ಲಾಪ್ಸ್ ಗೋ. ಶಬ್ದ ಬರ್ತಾ ಇಲ್ಲ. ಮತ್ತೊಂದ್ಸಲ ಜೋರಾಗಿ ಬಸವ ಕ್ಲಾಪ್ಸ್ ಗೋ. ಎಲ್ಲ ಮಕ್ಕಳೇ, ಮೀಡಿಯಾ ಬಜಾರ್ ಮಾಸಪತ್ರಿಕೆ ಪ್ರಥಮ ಪತ್ರಿಕೆಯನ್ನ ಪರಮ ಪೂಜ್ಯರ ಲಿಂಗಹಸ್ತದಿಂದ ನಮ್ಮೆಲ್ಲರ ಆಶ್ರಯದಾತರು, ಕನ್ನಡದ ಕಣ್ಮಣಿ, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕರು, ಅಕ್ಷರದ ಸಂತರು, ಅನೇಕ ಬಸವ ಶಿಶುಗಳಿಗೆ ತಂದೆಯಾಗಿ, ತಾಯಿಯಾಗಿ, ಗುರುವಾಗಿ ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂತಹ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಲಿಂಗಹಸ್ತದಿಂದ ಬಿಡುಗಡೆ ಆಗ್ತಾ ಇರುವುದು ನಮ್ಮೆಲ್ಲರಿಗೂ ಸಂತೋಷವನ್ನುಂಟು ಮಾಡಿದೆ. ಪರಮ ಪೂಜ್ಯರು ಆ ಮೀಡಿಯಾ ಬಜಾರ್ ಮಾಸಪತ್ರಿಕೆಯನ್ನ ಈಗ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಅದು ಶ್ರೀಮಠದ ಪರಮ ಪೂಜ್ಯರ ಮಠದ ಹಿರಿಮೆ ಗರಿಮೆಯನ್ನ, ಮಠದ ಕಾರ್ಯಗಳನ್ನ ಮೊಟ್ಟ ಮೊದಲ ಬಾರಿಗೆ ಆರ್ಟಿಕಲ್ ರೂಪದಲ್ಲಿ, ಲೇಖನ ರೂಪದಲ್ಲಿ ಹೊರತಂದಿದ್ದಾರೆ ನಮ್ಮ ಉಪಸಂಪಾದಕರಾದಂತಹ ಗುರುಪ್ರಸಾದ್ ಚಂದ್ರಶೇಖರ್ ಬಿರಾದಾರ್ ಸರ್ ಅವರು. ಹಾಗಾಗಿ ಅವರಿಗೆ ಜೋರಾಗಿ ಒಂದು ಚಪ್ಪಾಳೆಯನ್ನ ತಟ್ಟುವ ಮುಖಾಂತರ ನಾವೆಲ್ಲರೂ ಅಭಿನಂದಿಸೋಣ. ಜೋರಾಗಿ ಸುಂದರ್ claps go. Basava claps go. Media Bazaar ಮಾಸಪತ್ರಿಕೆಯನ್ನ ಲೋಕಾರ್ಪಣೆ ಮಾಡಿದ ಪರಮ ಪೂಜ್ಯರಿಗೆ ಹಾಗೂ ಅದರ ಉಪಸಂಪಾದಕರಾದಂತಹ ಗುರುಪ್ರಸಾದ್ ಚಂದ್ರಶೇಖರ್ ಬಿರಾದಾರ್ ಅವರಿಗೂ, ಚಂದ್ರಶೇಖರ್ ಬಿರಾದಾರ್ ಅವರಿಗೂ, ಎಲ್ಲ ಅತಿಥಿ ಗಣ್ಯರಿಗೂ ಅನಂತ ಶರಣು ಶರಣಾರ್ಥಿಗಳು. ಈ ಪತ್ರಿಕೆಯ ಕುರಿತು ಉಪಸಂಪಾದಕರಾದಂತಹ ಗುರುಪ್ರಸಾದ್ ಚಂದ್ರಶೇಖರ್ ಬಿರಾದಾರ್ ಸರ್ ಅವರು ನಾಲ್ಕು ಮಾತುಗಳನ್ನು ಆಡುವುದಕ್ಕಿಂತ ಮುಂಚಿತವಾಗಿ ಈಗ ತಾನೇ ಆಗಮಿಸಿದಂತಹ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿ, ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ, ಎಲ್ಲ ಮಕ್ಕಳೇ ಪರಮ ಪೂಜ್ಯರು ಈ ಭಾಗದಲ್ಲಿ ಇದು ಮಠ ನಮ್ಮ ಸುತ್ತ ಎಲ್ಲವೂ ಹಿಂದುಳಿದಂತಹ ಒಂದು ಪ್ರದೇಶನೇ. ನಮ್ಮ ಅಶೋಕ್ ನಗರ್ ಇರ್ಬೋದು, ಕೈಕಡೆ ಎಲ್ಲಿ ಇರ್ಬೋದು, ಲೋಹಾರ್ಗೆ ಎಲ್ಲಿ ಇರ್ಬೋದು, ಕುಂಬಾರ್ಗೆ ಎಲ್ಲಿ ಇರ್ಬೋದು, ಸೈಯದ್ಗೆ ಎಲ್ಲಿ ಇರ್ಬೋದು, ಎಲ್ಲವೂ ಇಲ್ಲಿ ಹಿಂದುಳಿದ ಪ್ರದೇಶ. ಪರಮ ಪೂಜ್ಯರು ಆ ಎಲ್ಲ ಮಕ್ಕಳಿಗೆ ಒಂದು ಉಚಿತವಾದಂತಹ ಶಿಕ್ಷಣವನ್ನ ಕೊಡುವ ಮುಖೇನ ಆ ಭಾಗವನ್ನು ನಾವು ಮು- ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮಲ್ಲಿ ಶಿವಕುಮಾರ್ ಮೇತ್ರಿ ಅವರು ಕೂತಿದ್ದಾರೆ. ಅವರ ಮಕ್ಕಳು ನಾಲ್ಕು ಜನರು ನಮ್ಮಲ್ಲೇ ಅಭ್ಯಾಸ ಮಾಡಿ ಅವ್ರು ಯಾವಾಗಲೂ ಮಾತಾಡುವಾಗ ಕಣ್ತುಂಬ ನೀರು ತಂದೇ ಮಾತಾಡ್ತಾರೆ. ನಾವೇನಾದ್ರೂ ಉದ್ಧಾರ ಆಗಿವಿ ಸರ್ ಅಂದ್ರೆ ಅದು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಆಶೀರ್ವಾದದಿಂದಲೇ ನಾವು ಉದ್ಧಾರ ಆಗಿವಿ ಅನ್ನುವಂಥ ಮಾತನ್ನ ನಮ್ಮ ಶಿವಕುಮಾರ್ ಮೇತ್ರಿ ಅವರು ನಮ್ಗೆ ಯಾವಾಗ ಸಿಕ್ಕರು ಆ ಮಾತನ್ನು ಹೇಳ್ತಾ ಇರ್ತಾರೆ. ಅವರ ಸುಪುತ್ರಿ ಪುಟ್ಟರಾಣಿಯವರು ಬಂದಿದ್ದಾರೆ. ಅವರು ಸರ್ಕಾರಿ ಈಗ ಹುದ್ದೆಯನ್ನು ಅಂಗನವಾಡಿ ಶಿಕ್ಷಕಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ಕುಟುಂಬದವರಿಗೂ ಅವಳಿಗೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟದ ಮುಖಾಂತರ ನಾವು ಸ್ವಾಗತಿಸೋಣ. ಈಗ ಉಪಸಂಪಾದಕರಾದಂತಹ ಗುರುಪ್ರಸಾದ್ ಚಂದ್ರಶೇಖರ್ ಬಿರಾದಾರ್ ಅವರು ಮೀಡಿಯಾ ಬಜಾರ್ ಪತ್ರಿಕೆಯ ಕುರಿತು ಎರಡು ಮಾತುಗಳನ್ನು ಆಡಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಾಯಿ ಭುವನೇಶ್ವರಿ ದೇವಿಯನ್ನು ನನ್ನ ಮನಮಂದಿರದಲ್ಲಿ ನೆನೆಯುತ್ತಾ, ಇವತ್ತಿನ ದಿವಸ ಮೀಡಿಯಾ ಬಜಾರ್ ಮಾಸಪತ್ರಿಕೆಯ ಜನವರಿ ಎಡಿಷನ್ನ ಅಪ್ಪನವರು ಬಿಡುಗಡೆ ಮಾಡೋದ್ರೊಂದಿಗೆ ಈ ನನ್ನ ಮೊದಲ ಹೆಜ್ಜೆಗೆ ಒಂದು ಪುಷ್ಟಿಯನ್ನು ತುಂಬಿದ್ದಾರೆ, ಮೋಟಿವೇಶನ್ ಮಾಡಿದ್ದಾರೆ. ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈಗ ಗಣರಾಜ್ಯೋತ್ಸವ ಅನ್ನೋದ್ರ ವಿಚಾರವಾಗಿ ಸರ್ ಮಾತಾಡಿದ್ರು. ಏನಾಗುತ್ತಂದರೆ, ನಾವು ಬೆಳಿಗ್ಗೆ ಎದ್ದು ಏನೇನೆಲ್ಲ ಕಾರ್ಯಗಳನ್ನು ಮಾಡ್ತೀವಿ ಅನ್ನೋದು ಹೇಗೆ ನಾವು ಟೈಮ್ ಟೇಬಲ್ ಹಾಕೊಳ್ತೀವಲ್ಲ, ಮೊದಲನೇ ತರಗತಿ ಯಾವುದು, ಎರಡನೇ ತರಗತಿ ಯಾವುದು ಅಂತ, ಹಾಗೆ ಸ್ವತಂತ್ರ ಭಾರತಕ್ಕೆ ಒಂದು ಟೈಮ್ ಟೇಬಲ್ ಬೇಕಾಗಿತ್ತು. ಅದು ಸಂವಿಧಾನದ ಮೂಲಕ ನಮ್ಮೆಲ್ಲರಿಗೆ ಸಿಕ್ಕಿದೆ. ಅದನ್ನು ನಾವು ಪಾಲನೆ ಮಾಡ್ತಾ ಮುಂದುವರಿತೀವಿ ಅನ್ನೋದರೊಂದಿಗೆ ಮೀಡಿಯಾ ಬಜಾರ್ ಪತ್ರಿಕೆ ಬೆಂಗಳೂರು ಮೂಲದ ವಿ ನಾಗೇಂದ್ರ ಪ್ರಸಾದ್ ಅವರ ಸಾರಥ್ಯದಲ್ಲಿ ಈ ಪತ್ರಿಕೆ ಶುರುವಾಗಿದೆ. ಈ ಪತ್ರಿಕೆಯ ಮೂಲ ಉದ್ದೇಶ ಈಗ ಹೇಗೆ ಸಂಸ್ಕೃತಿ, ಕಲೆ, ಪರಂಪರೆ ಅಂತ ಬಂದಾಗ ಬಸವ ಪರಂಪರೆಯ ಅಡಿಯಲ್ಲಿ ನಾವೆಲ್ಲ ನಮ್ಮ ದಿಕ್ಕನ್ನು ಹಾಕಿಕೊಂಡು ಅದರ ಅಡಿಯಲ್ಲಿ ನಾವು ಸಾಕ್ತೀವಿ. ಹೇಗೆ ಭಾರತ ಸಂವಿಧಾನದ ಅಡಿಯಲ್ಲಿ ಸಾಗುತ್ತೋ ಅದರ ರೂಪರೇಷೆಗಳನ್ನು ಇಟ್ಟುಕೊಂಡು ನಾವು ಬಸವ ಪರಂಪರೆಯ ಅಡಿಯಲ್ಲಿ ಸಾಕ್ತೀವಲ್ವ, ಹಾಗೆ ಮೀಡಿಯಾ ಬಜಾರ್ ಪತ್ರಿಕೆ ಕಲೆಯ ವಿಚಾರ ಬಂದಾಗ ಹೊಸ ಪ್ರತಿಭೆಗಳಿಗೆ ದಿಕ್ಕು ತೋರಿಸುವ ಮಾರ್ಗಸೂಚಿಯಂತೆ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ಹೊಸ ಪ್ರತಿಭೆಗಳಿಗೆ ಮೊದಲಿಗೆ ಬಂದಾಗ, ಈಗ ಸಿನಿಮಾ ಕ್ಷೇತ್ರ ಆಗಿರಲಿ, ಸಾಹಿತ್ಯ ಕ್ಷೇತ್ರ ಆಗಿರಲಿ, ಸಂಗೀತದ ಕ್ಷೇತ್ರ ಆಗಿರಲಿ, ನಾವು ಮೊದಲಿಗೆ ಅದನ್ನು ಮಾಡಬೇಕು, ಅಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಒತ್ತಾಸೆಯಿಂದ ಹೋಗ್ತೀವಿ, ಅಲ್ಲಿ ದಾರಿಗಳು ಸಿಗೋದಿಲ್ಲ.
ಆ ಕಾರಣದಿಂದಾಗಿ ಅಲ್ಲಿ ನಾವು ಯಾವ ರೀತಿ ಮುಂದುವರಿಬೇಕು, ಅದಕ್ಕೆ ಯಾವ ಟೈಮ್ ಟೇಬಲ್ ಹಾಕೋಬೇಕು, ಹೇಗೆ ನಾವು ನಮ್ಮ ಕೆಲಸಗಳನ್ನು ಮಾಡಬೇಕು ಅನ್ನೋ ವಿಚಾರವಾಗಿ ಎಲ್ಲ ಹೊಸ ಪ್ರತಿಭೆಗಳಿಗೆ ಪ್ರ ಪುಷ್ಟಿ ತುಂಬಲು ಮೀಡಿಯಾ ಬಜಾರ್ ಶುರುವಾಗಿದೆ. ಅದರ ಭಾಗವಾಗಿ ಸಿನಿಮಾ, ಸಂಗೀತಕ್ಕೆ ಸಂಬಂಧಪಟ್ಟ ಎಲ್ಲ ಆರ್ಟಿಕಲ್ಗಳು ಮೀಡಿಯಾ ಬಜಾರಲ್ಲಿ ಬರುತ್ತೆ. ಜೊತೆಗೆ ನಾನು ಇದಕ್ಕೆ ಉಪಸಂಪಾದಕನಾಗಿ ಕೆಲಸ ಮಾಡುತ್ತಿರೋದ್ರಿಂದ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದ ಮೇರೆಗೆ ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಒಂದಿಷ್ಟು ಕೆಲಸಗಳನ್ನು ನಾನು ಈ ಮೀಡಿಯಾ ಬಜಾರ್ ಪತ್ರಿಕೆಯಲ್ಲಿ ಮಾಡಲು ಇಚ್ಛಿಸಿ, ಅದರ ಮೊದಲ ಭಾಗವಾಗಿ ಇಪ್ಪತ್ತು ಇಪ್ಪತ್ತಾರು ಜನವರಿ ಮೀಡಿಯಾ ಬಜಾರ್ ಮಾಸಪತ್ರಿಕೆಯಲ್ಲಿ ಬಸವ ಪರಂಪರೆಯ ಭಾಲ್ಕಿ ಹಿರೇಮಠ ಎನ್ನುವ ಆರ್ಟಿಕಲ್ನೊಂದಿಗೆ ನಾನು ಕೆಲಸ ಶುರು ಮಾಡಿದ್ದೀನಿ. ಅದಕ್ಕೆ ಪೂಜ್ಯ ಅಪ್ಪನವರ ಹಾಗೂ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ ಪಡೆದುಕೊಳ್ಳಲು ಇಲ್ಲಿಗೆ ಬಂದಿರುತ್ತೇನೆ. ಹಾಗಾಗಿ ನೀವೆಲ್ಲರೂ ನಮಗೆ ಆಶೀರ್ವದಿಸಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಕೋರುತ್ತೇನೆ.
ಪತ್ರಿಕೆಯ ಕುರಿತು ಮಾತುಗಳನ್ನಾಡಿದಂತಹ ಗುರುಪ್ರಸಾದ್ ಚಂದ್ರಶೇಖರ್ ಬಿರಾದಾರ್ ಅವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದು ಈಗ ಪರಮ ಪೂಜ್ಯರ ಲಿಂಗಹಸ್ತದಿಂದ ಬಿಡುಗಡೆಯಾಗಿದೆ. ಅದು ಉತ್ತರೋತ್ತರವಾಗಿ ಆ ಪತ್ರಿಕೆ ಬೆಳೀಲಿ ಅನ್ನುವಂತಹ ಆಶೀರ್ವಾದವನ್ನು ಪರಮ ಪೂಜ್ಯರು ದಯಮಾಡಿದ್ದಾರೆ. ಈಗ ಪರಮ ಪೂಜ್ಯರು ಚಂದ್ರಶೇಖರ್ ಬಿರಾದಾರ್ ಸರ್ ಅವರಿಗೂ ಹಾಗೂ ಅವರ ಸುಪುತ್ರರಿಗೂ ಇರುವರಿಗೂ ಪರಮ ಪೂಜ್ಯರು ಗೌರವ ಸನ್ಮಾನವನ್ನ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಅವರು ಸ್ವೀಕರಿಸಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೋರ ಸುಂದರ್ ಕ್ಲಾಪ್ಸ್ ಗೋ. ಈಗ ಮುಂದಿನ ಕಾರ್ಯಕ್ರಮವನ್ನು ಸಿದ್ದರಾಮ ಸರ್ ಅವರು ನೆರವೇರಿಸಿದ್ದಾರೆ.